ಓಂ ಶ್ರೀ ಸಾಯಿರಾಮ್. ಇಲ್ಲಿ ಬಂದಿರುವಂಥ ಕನ್ನಡ ಕಲಾಭಿಮಾನಿಗಳು, anantnag ಅವರ ಅಭಿಮಾನಿಗಳು, ಎಲ್ಲರಿಗೂ ನನ್ನ ಹೃದಯಪೂರ್ವಕ ನಮಸ್ಕಾರ. ಗುರುರಾಜ್ ಅವರು ಒಂದಿನ ಮನೆಗೆ ಬಂದಿದ್ದಾರೆ. ಅನಂತ್ ಅವರಿಗೆ padmabhushana ಕೊಟ್ಟಿದ್ದಾರೆ ಅಂತ. ಯಾರು ಯಾವ ರೀತಿ ರೆಸ್ಪಾಂಡ್ ಆಗಿದ್ರು ಗೊತ್ತಿಲ್ಲ, ನಾನು ಮಾತ್ರ ತುಂಬ ಖುಷಿ ಪಟ್ಟಿದ್ದೀನಿ. ಮಂಜುಳಾ ಗುರುರಾಜ್ ಅವರು ಈ ರೀತಿ ಒಂದು ಸಭಾ ಮಾಡ್ತೀನಿ, ಅಭಿನಂದನೆ ಸಭೆ ಮಾಡ್ಬೇಕಂತ ಆಸೆ ಪಡುವಾಗ ಸಂತೋಷದಿಂದ ಒಪ್ಕೊಂಡಿದ್ದೀನಿ. ಯಾಕಂದ್ರೆ anantnag ಅಂದ್ರೆ ನಮ್ಮೆಲ್ಲರಿಗೂ ತುಂಬಾ ಇಷ್ಟ. ಪ್ರತಿಯೊಬ್ಬ ನಿರ್ದೇಶಕರಿಗೂ ಅವರಿಂದ ಕಲಿಯೋದು ಬೇಕಾಷ್ಟಿದೆ. ಫಸ್ಟ್ ಟೈಮ್ ನಾನು ಶಂಕರ್ ನಾಗ್ ಅವ್ರ ಚಿತ್ರ ಮಾಡಿದ್ದೀನಿ. ಆಮೇಲೆ anantnag ಅವ್ರ ಚಿತ್ರ ಕಮಿಟ್ ಆಗಿದ್ದೀನಿ ನಾನು. ಬಲೆ ಚಿತ್ರ ಸಾಂಗ್ ಶೂಟಿಂಗ್ ಟೈಮ್ನಲ್ಲಿ ಶಂಕರ್ ನಾಗ್ ಅವ್ರ ಜೊತೆಲಿ ಸ್ವಲ್ಪ ಡಿಸ್ಕಷನ್ ಆಯಿತು ಸ್ಟೆಪ್ಸ್ ವಿಷಯದಲ್ಲಿ. ಜನರಲಾಗಿ ಶಂಕರ್ ನಾಗ್ ಅವರು ಜಾಸ್ತಿ ತೆಲುಗು ಅವ್ರ ಥರ ಡ್ಯಾನ್ಸ್ ಮಾಡಲ್ಲ. ನಾನು ತೆಲುಗು ಅವನಲ್ವಾ, ತುಂಬ ಆಸೆ ಪಟ್ಟಿದ್ದೀನಿ, ಅಣ್ಣ ನೀವು ಹಿಂಗೆ ಮಾಡಿದ್ರೆ ಚೆನ್ನಾಗಿರುತ್ತೆ, ಹಂಗೆ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ. ಅವಾಗ ಒಂದು ಮಾತು ಹೇಳಿದ್ದಾರೆ, ಹಾ ಇವತ್ತು ನಾನು ಮಾಡ್ತೀನಿ, ನೆಕ್ಸ್ಟು ಅನಂತರ ಸಿನಿಮಾ ಮಾಡ್ತೀಯಲ್ವಾ ಹೆಂಗೆ ಅಂದ್ರೆ ಮತ್ತೆ ನಿಮ್ಗಿಂತ ಚೆನ್ನಾಗಿ ಕುಣಿಸ್ತಾನ ಅಂತ ಹೇಳಿದ್ರು. ರೋಲ್ ಮಾಲ್ ರಾಧಾಕೃಷ್ಣದಲ್ಲಿ anantnag ಅವರು ಯಾವ ರೀತಿ ಕುಣಿದಾರಂತ ನಿಮ್ಮೆಲ್ಲರಿಗೂ ಗೊತ್ತು. anantnag ಅವ್ರಿಗೆ ಇಷ್ಟ ಆಗ್ಬೇಕು ಎದುರು ವ್ಯಕ್ತಿ. ಇಷ್ಟ ಆದ್ರೆ ಅವ್ರು ಏನಾದ್ರೂ ಮಾಡ್ತಾರೆ. ಅವರು ಫಸ್ಟ್ ಸಿನಿಮಾ ಮಾಡೋಕೆ ಮುಂಚೆ ತುಂಬಾ ಭಯ ಎಬ್ಬಿಸಿದ್ದಾರೆ. ಅವ್ರು ಹೆಂಗ್ ಕೆಲಸ ಮಾಡಿದ್ಯಾ, ಹಂಗೆ ಹಿಂಗೆ ಏನೇನೋ ಹೇಳಿದ್ದಾರೆ. ತದ್ವಿರುದ್ಧ ನಾನು ಹಾನೆಸ್ಟ್ ಆಗಿರುವಾಗ, ನಾನು ಪಂಚುವಲ್ ಆಗಿರುವಾಗ ಅನಂತವರು ಯಾಕೆ ಲೈಕ್ ಮಾಡಲ್ಲ? ಒಂದೇ ನಾನು ಅವತ್ತು ಕಲ್ತಿದ್ದೀನಿ, ಅವ್ರನ್ನ ಸುಮ್ಮನೆ ಕೂರಿಸಬಾರದು, ಕಾಯಿಸಬಾರದು. ಕೂರಿಸಿದ್ರು ಕಾಯಿಸಿದ್ರು ಅವನ ಮನೆ ಅಷ್ಟೇ. ಅಷ್ಟು ಇಷ್ಟಪಡ್ತಾರೆ. ಪಂಚುವಾಲಿಟಿ, ಪಂಚುವಾಲಿಟಿ, ಡಿಸಿಪ್ಲೈನ್, ಡಿಸಿಪ್ಲೈನ್ ಅಷ್ಟೇ. ಇಷ್ಟ ಆದ್ರೆ ಹೇಳಿದಲ್ವಾ, ಅವರು ಏನಾದ್ರೂ ಮಾಡಕ್ಕೆ ಸಿದ್ಧವಾಗಿದ್ದಾರೆ. ಆತಂಕ ಚಿತ್ರ ಪ್ರಾರಂಭವಾಗುವಾಗ ಅನಂತವನು ಒಂದು ರಿಕ್ವೆಸ್ಟ್ ಮಾಡಿದ್ದೀನಿ ನಾನು. ಏನಪ್ಪಾ ಅಂದ್ರೆ ಕೇಳಿದ್ರು, ಶಾರ್ಟ್ ರೆಡಿ ಅಂತ ಕೇಳಬಾರ್ದನ್ನ ಅಂತ ಕೇಳಿದ್ದೀನಿ ನಾನು. ಯಾಕಂದ್ರೆ ಇದಕ್ಕೆ award ಬರ್ತನ್ನ, ಇದು ಫೋಟೋಗ್ರಫಿ ಜಾನ್ವಿಯಲ್ಲಿ ತುಂಬಾ ಚೆನ್ನಾಗಿ ಮಾಡ್ತಾರೆ, ಸ್ಪೀಡ್ ಮಾಡಿದ್ರೆ ಕಷ್ಟ ಆಗ್ಬೋದು ಅಂತ ಹೇಳಿದ್ರು. ನಿಮ್ಮ ಇಷ್ಟ ರೀ, ನೀವು ಕರೆಯೋರು ನಾನು ಬರಲ್ಲ ಅಂತ ಹೇಳಿದಾರೆ. ಆ ಚಿತ್ರಕ್ಕೆ ಏಯ್ಟ್ ಅವಾರ್ಡ್ಸ್ ಬಂತು.
ಸಹಕಾರ, ಅವ್ರ ಪೇಷನ್ಸಿಂದ ನಾವು ಮಾಡೋಕ್ಕೆ ಅವಕಾಶ ಸಿಕ್ತು. ಅದ್ಭುತವಾಗಿ ನಾವು ಮಾಡಿದ್ವಿ ಆತಂಕ. ಫಸ್ಟ್ ಟೈಮ್ ಅಷ್ಟು ಸ್ಟೇಟ್ ಅವಾರ್ಡ್ಸ್ ಬಂದಿದ್ದು ಆತಂಕ ಚಿತ್ರಕ್ಕೆ. ಅಂತ ಕೋಪರೇಟಿವ್, ಅಂಡರ್ಸ್ಟ್ಯಾಂಡಿಂಗ್, ಲವಬಲ್ ಪರ್ಸನಾಲಿಟಿ ನಮ್ಮ anantnag ಅವರು. ಅವರ ತಾಯಿ ಯಾವ ರೀತಿ ಅನಂತ ಅಂತ ಇಟ್ಟಿದ್ದಾರೋ, ನಿಜವಾಗ್ಲೂ ಅವರು ಅನಂತನೇ. ಇನ್ಫಿನಿಟಿವ್. ಅವ್ರನ್ನ ತೂಕ ಹಾಕಲ್ಲ, ಇಷ್ಟು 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 ಅಂತ ಇನ್ಫಿನಿಟಿವ್. ಅವರು ಎಂತೆಂಥ ಪಾತ್ರ, ಎಷ್ಟು ಡಿಫ್ರೆಂಟ್ ಆಗಿ ಇರುವಂಥ ಪಾತ್ರ ಮಾಡಿದ್ದಾರೆ ಅಂದರೆ ಹೇಳೋಕ್ಕಾಗಲ್ಲ. ಸಮಯಕ್ಕೊಂದು ಸುಳ್ಳು, ಭಯಂಕರ ಪಾತ್ರ, ಭಯಂಕರ ಪಾತ್ರ. ಅಂದರೆ he loves the director. ಈ ಡೈರೆಕ್ಟ್ರು ಚೆನ್ನಾಗಿ ಮಾಡಿಕೊಡ್ತಾರೆ ಅಂದಮೇಲೆ ಅವರು ಒಂದು ಲೈನ್ ಕೇಳಿದ ಮೇಲೆ he never interfere in the in set. He never ಏನು ಕೇಳಲ್ಲ, ಎಷ್ಟು ಕೇಳಷ್ಟು ಮಾಡಿಕೊಡ್ತಾರೆ. ಗೋಲ್ಮಾಲ್ ರಾಧಾಕೃಷ್ಣಲ್ಲಿ ಲೀಲಾವತಿ ಇವರ ಕಾಂಬಿನೇಷನ್ ನಾವು ನೋಡಬೇಕು. ಅದ್ಭುತ, ಅದ್ಭುತ, ಅದ್ಭುತ. ಅಂದರೆ ಮಲ್ಲೆ ಹುಲಿ, ಮಲ್ಲೆ ಹುಲಿ, ಮಲ್ಲೆಯಲ್ಲಿ ಬೀದರ ಹುಲಿ ಹೇಳಿದ್ನಲ್ಲ ಸರ್, ಇಲ್ಲಿಂದ ಇಲ್ಲಿವರೆಗೂ no comparison. He loves the director, he will do everything. Shankar Nag ಅವರು ಏನು ನನ್ನ ಭಯ ಎಬ್ಸಿದಾರೋ, ನನ್ನ ಸಿನಿಮಾಗಳಲ್ಲಿ anantnag ಅವರು ಧೈರ್ಯ ಕೊಟ್ಟಿದ್ದಾರೆ, ಆನಂದ ಕೊಟ್ಟಿದ್ದಾರೆ, ಸ್ಯಾಟಿಸ್ಫ್ಯಾಕ್ಷನ್ ಕೊಟ್ಟಿದ್ದಾರೆ, ಅದ್ಭುತವಾಗಿ ನಮಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಇಂಥ ಮಹನೀಯರಿಗೆ ಇವತ್ತು padmabhushana ಕೊಟ್ಟಿದ್ದಾರೆ ಅಂದರೆ ತುಂಬ ಲೇಟಾಗಿ ಕೊಟ್ಟಿದ್ದಾರೆ. anantnag ಅವರು ಯಾವಾಗ ಕೊಡಬೇಕು? ಯಾಕಂದರೆ ಆ ಕಾಲದಲ್ಲಿ ಪ್ಯಾನ್ ಇಂಡಿಯಾ ಸ್ಟಾರ್ ನಮ್ಮ anantnag ಅವರು ಎಲ್ಲ ಭಾಷೆಯಲ್ಲಿ ಆ್ಯಕ್ಟ್ ಮಾಡಿದ್ದಾರೆ. ಪ್ಯಾನ್ ಇಂಡಿಯಾ ನಿಮ್ಮಿಂದ ಹುಟ್ಟಿರ್ಬೋದು ಅಂತ ಅನಿಸ್ತಾ ಇದ್ರು. ಇವಾಗ ಕಮರ್ಷಿಯಲ್ ಪ್ಯಾನ್ ಇಂಡಿಯಾ, ಆವಾಗ ರಿಯಲ್ ಪ್ಯಾನ್ ಇಂಡಿಯಾ. ಅದ್ಭುತ. ನಿಮ್ಮನ್ನ ನಾವು ಅಸಿಸ್ಟೆಂಟ್ ಆಗಿರುವಾಗ ನಾವು ನಿಮ್ಮ ಸಿನಿಮಾಗಳನ್ನ ನಾವು ನೋಡಿದ್ದೀವಿ. ತೆಲುಗು ಇಂಡಸ್ಟ್ರಿಯಲ್ಲಿ ಇದ್ರೂ ಕನ್ನಡ ಪಿಕ್ಚರ್ಸ್ ಎಲ್ಲ ನಾನು ನೋಡಿದ್ದೀನಿ. ಯಾವ ರೀತಿ ನಮ್ಮ ಕಲಾವಿದರು ಇರ್ತಾರೆ, ಯಾವ ರೀತಿ ನಿರ್ದೇಶಕರು ಇರ್ತಾರೆ, ಕನ್ನಡ ಇಂಡಸ್ಟ್ರಿ ಯಾವ ರೀತಿ ಇರುತ್ತೆ. ಯಾಕಂದರೆ ತೆಲುಗು ಟಾಪ್ ಅಂತಾರೆ, ತಮಿಳ್ ಟಾಪ್ ಅಂತಾರೆ, ಮಲಯಾಳಂ ಕನ್ನಡ ಇರೋದು. ಬಟ್ ಅಂಥ ಸೆಕೆಂಡ್ ಅಂತ ಹೇಳುವಂಥ ಕನ್ನಡನ ಕರ್ನಾಟಕ ತಂದು ನಂಬರ್ ಒನ್ ಮಾಡಿದ್ದಾರೆ ನೀವು. ಶಂಕರ್ ನಾಗ್ ಅವರು ನರಸಿಂಹ ಮಾಡುವಾಗ ಫೈಟ್ ಮಾಸ್ಟರ್ ಬಗ್ಗೆ ಡಿಸ್ಕಷನ್ ಆಯಿತು. ಅಣ್ಣ, ಇಲ್ಲಿ ಮಂಜು ಮಂಜು ಅಂತ ಒಬ್ಬರಿದ್ದಾರೆ, ತುಂಬ ಚೆನ್ನಾಗಿ ಫೈಟ್ ಮಾಡ್ತಾರೆ ಅಣ್ಣ, ನೀವು ಓಕೆ ಅಂದರೆ ಅವ್ನು ಫೈಟ್ ಮಾಸ್ಟರ್ ಓಕೆ ಇಲ್ಲ ಓಕೆ ಕರೆದ್ಬಿಡಿ ಹಾರಾಕಿ ಶೂಟಿಂಗ್ ಸ್ಟಾರ್ಟ್ ಮಾಡಿದ್ದಾರೆ ನರಸಿಂಹದಲ್ಲಿ ಥ್ರಿಲ್ಲರ್ ಮಂಜು. ಇವತ್ತು ಐನೂರು ಚಿತ್ರ ಮೇಲೆ ಅವರು ಫೈಟ್ ಮಾಸ್ಟರ್ ಮಾಡಿದ್ದಾರೆ. ಅಂದರೆ ನಿಮ್ಮಿಬ್ಬರು ಅಪೂರ್ವ ಸಹೋದರರು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಅದೃಷ್ಟ ಅಂತ. ನಿಮ್ಮಿಬ್ಬರಲ್ಲಿ ಡಿಫ್ರೆನ್ಸ್ ಏನಂದ್ರೆ, ಅವ್ರು ಸೆಟ್ಟು ಬರ್ತಾನೆ ಶರ್ಟ್ ಬಿಚ್ಕೊಂಡು ಸೀನ್ ಪೇಪರ್ ಕೇಳ್ತಾ ಡ್ರೆಸ್ ಹಾಕೊಂತ ನಮ್ಮನ್ನು ಕೂರೇ ಬಿಡಲ್ಲ. ಓಡ್ಬೇಕು, ಕ್ಯಾಮೆರಾ ನೋಡ್ಬೇಕು, ಡೈರೆಕ್ಟ್ ನೋಡ್ಬೇಕು, ಸೆಟ್ಲ್ ಆರ್ಟಿಸ್ಟ್ ಎಲ್ಲ ಓಡ್ತಾ ಇರ್ಬೇಕು, ಓಡ್ತಾ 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 ಇರ್ಬೇಕು. anantnag ತದ್ವಿರುದ್ಧ ಪ್ಲಸ್ ಪ್ರೆಸೆಂಟಾಗಿ ಕೂತ್ಕೊಂತಾರೆ, ನೀಟಾಗಿ ಮಾಡಿಕೊಡ್ತಾರೆ, ಅಷ್ಟೇ ವಿರುದ್ಧ. ಬಟ್ ಭಗವಂತ ಸ್ಪೀಡು ಕರ್ಕೊಂಡು ಹೋಗಿದ್ದಾನೆ. ನೀವು ಅನಂತವಾಗಿ ಶಾಶ್ವತವಾಗಿ ನಮ್ಮೆಲ್ಲರ ಪ್ರೀತಿ ಪಡೆಯಬೇಕು, ನೂರು ವರ್ಷ ಶಾಶ್ವತವಾಗಿರ್ಬೇಕಂತ ನಾನು ಕೇಳ್ಕೊಂತೀನಿ. anantnag ಅವ್ರು ಅಂದ್ರೆ ಇವರು ದೇವ್ರನ್ನ ಇಷ್ಟಪಡ್ತಾರೋ ಗುರುಗಳನ್ನ ಇಷ್ಟಪಡ್ತಾರೋ ಇಲ್ಲ ಅನ್ನೋದು ಜನರಲ್ಲೇ ಡೌಟ್ ಇತ್ತಲ್ಲ. ಬಟ್ anantnag ಅವರು ಸತ್ಯಸಾಯಿಬಾಬಾ ಅವರ ಭಕ್ತರು, ಇದು ಯಾರಿಗೂ ಗೊತ್ತಿಲ್ಲ. ಸತ್ಯಸಾಯಿಬಾಬಾ ತುಂಬಾ ಇಷ್ಟಪಡ್ತಾರೆ, ಅವ್ರ ತಾಯಿಯವರು ಇಷ್ಟಪಡ್ತಾರೆ. ಅದಕ್ಕೋಸ್ಕರ ನಮ್ಮ ಜೊತೆ ತುಂಬಾ ಸಲ ವೈಟ್ ಫೀಲ್ಡ್ ಬಂದಿದ್ದಾರೆ. ಎಷ್ಟು ನಂಬ್ತಾರಂದ್ರೆ ಅವರು ದೇವ್ರನ್ನ. ನಾವು ಆತಂಕ ಮಾಡುವಾಗ ಸಿ ವಿ ಎಲ್ ಶಾಸ್ತ್ರಿ ಅವರು ಸೀರಿಯಸ್ ಆಗಿ ಹಾಸ್ಪಿಟಲ್ ಜಾಯಿನ್ ಆಗಿದ್ದಾರೆ. ಅನ್ಎಕ್ಸ್ಪೆಕ್ಟ್ ಆಗಿ ನಾವು ಶೆಡ್ಯೂಲ್ ಪ್ಯಾಕಪ್ ಆಯಿತು. ವೈಟ್ ಫೀಲ್ಡ್ ದರ್ಶನ ಮಾಡೋಣ ಅಂತ ಅನ್ಕೊಂಡಿದ್ವಿ ನಾವು. ಅಲ್ಲಿ ಹೋಗಿದ್ವಿ, ಸ್ವಾಮಿ ಸೀದಾ ಬಂದು ವಿಭೂತಿ ಕೊಟ್ಟಿದ್ದಾರೆ. ನೇರ ನಾವು ಹಾಸ್ಪಿಟಲ್ ಬಂದಿದ್ದೀವಿ. ಡಾಕ್ಟರ್ ಅರವಿಂದ್ ದೇವನು ನಿಮ್ಗೆ ಹೇಳಿದ್ದಾರೆ, ತುಂಬ ಕಷ್ಟ, ಕೂತ್ಕೊಂಡು ಬಿಡ್ತು, ಪುನಃ ರೀ ಆಪರೇಷನ್ ಮಾಡೋಕ್ಕಾಗಲ್ಲ, ಕಷ್ಟ ಕಷ್ಟ ಅಂತ ಹೇಳಿದ್ದಾರೆ. ನಾವೆಲ್ಲ ಒಳಗೆ ಹೋಗಿದ್ವಿ, ವಿಭೂತಿ ಹಚ್ಚಿದ್ವಿ, ಆ ಬುಕ್ಕೆಲ್ಲ ಇಟ್ಟಿದ್ವಿ. ಅಲ್ಲಿಂದ ಏರ್ಲೈನ್ಸ್ ಹೋಟ್ಲ್ ಬಂದು ಮನೆಗೆ ಬರೋಷ್ಟರಿಗೆ ಅದೆಲ್ಲ ಕ್ಲಿಯರ್ ಆಯಿತು, ಅವ್ರಿಗೇನು ತೊಂದರೆ ಇಲ್ಲ ಅಂತ. ಅಂದರೆ ಅವರಲ್ಲಿ ದೊಡ್ಡ ಭಕ್ತ ಇದ್ದಾರೆ, ಗುರುಗಳು ನಮ್ಮಂತ ಭಕ್ತ ಇದ್ದಾರೆ ಅವರು. ಪೀಸ್ ಅದೇ ಹೇಳಿದ್ರಿ, one to hundred, one to hundred, twenty four seven ಅಂತ ನಾವು ಹೇಳ್ತಿಲ್ಲ. ಎಲ್ಲ ಪಾತ್ರಗಳಿಗೆ ಯಾವ ರೀತಿ ಮಾಡ್ತಾರೋ ಅದೇ ರೀತಿ ಜೀವನದಲ್ಲಿ ಎಲ್ಲರನ್ನು ಇಷ್ಟಪಡ್ತಾರೆ, ಒಬ್ಬರಿಗೋಸ್ಕರ ತುಂಬ ಯೋಚನೆ ಮಾಡ್ತಾರೆ ನಮ್ಮ anantnag ಅವರು.
ಅದಕ್ಕೆ ಬಂದೆ ಅಂದರೆ ಇಲ್ಲಿ ಈಗ ಫಣಿಯವ್ರು ಮಾತಾಡಿ ಹೋದರು, ಆಮೇಲೆ ಈಗ ಅವ್ರು ಮಾತಾಡ್ತಿದ್ದಾರೆ. ಅವ್ರು ಹೇಳಿದ್ದಕ್ಕೆ ಆಮೇಲೆ ಎಲ್ಲ ಸಾರಾ ಸಗಟಾಗಿ ಹೇಳೋಕೆ ಆಗೋದೇ ಇಲ್ಲ. ಅಷ್ಟೆಲ್ಲ ಅವರು ಅವರು ನಿರ್ಗಮಿಸ್ಬೋದು ಅಥವಾ ಬೇರೆ ಈ ಕ್ರೆಡಿಟ್ ಅದಕ್ಕೆ ಹೇಳಿದೆ. ಫಣಿಯವ್ರ ಜೊತೆಲೂ ಕೂಡ ಸಮ ಬಹುಶಃ ಎಂಟು ಫಿಲ್ಮ್, ಆರು ಎಂಟು ಇವ್ರ ಜೊತೆಯಲ್ಲಿ ಎಂಟು, K V Jayaram, K V Raju ಜೊತೆ ಎಂಟು.